ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಷಯದೊಂದಿಗೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ ಸಂಘರ್ಷ ಆರಂಭವಾಗಿದೆ. ಈ ಒಂದು ಸಂಘರ್ಷ ಆರಂಭ ಆಗೋದಕ್ಕೆ ಮೂಲ ಕಾರಣ ಅಫ್ಘಾನಿಸ್ತಾನದ ಕಾಬೂಲ್ನ ಮೇಲೆ ಪಾಕಿಸ್ತಾನ ಮಾಡಿದಂತಹ ಅಪ್ರಚೋದಿತ ದಾಳಿ. ಇದರ ಕಾರಣದಿಂದಾಗಲೇ ಈಗ ಉದ್ವಿಗ್ನದ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ಬಂದಿರುವಂಥ ಮಾಹಿತಿಯ ಪ್ರಕಾರ ಸರಿಸುಮಾರು 200 ಪಾಕಿಸ್ತಾನಿ ಸೈನಿಕರನ್ನು ತಾಲಿಬಾನ್ ಯೋಧರು ಕೊಂದಿದ್ದಾರೆ ಅಂತಂದು ಹೇಳಿಕೆ ನೀಡಲಾಗಿದೆ. ಇಲ್ಲಿ ತಾಲಿಬಾನ್ ಅನ್ನುವಂಥದ್ದು ಕೇವಲ ಒಂದು ಟೆರರಿಸ್ಟ್ ಸಂಘಟನೆಯಾಗಿ ಇಲ್ಲಿ ಹೋರಾಟವನ್ನು ಮಾಡ್ತಾ ಇಲ್ಲ, ತಾಲಿಬಾನ್ನ ಸೈನ್ಯ ಇಲ್ಲಿ ದಾಳಿಯನ್ನು ನಡೆಸ್ತಾ ಇರೋದು. ಮೊದಲನೇದಾಗಿ ಪಾಕಿಸ್ತಾನದ 58 ಸೈನಿಕರು ಸತ್ತಿದ್ದಾರೆ ಅಂತ ಮಾಹಿತಿ ಬಂತು. ಆನಂತರದಲ್ಲಿ ಈಗ ಬಂದಿರೋಂಥ ಮಾಹಿತಿ 200 ಸೈನಿಕರನ್ನ, ಅಂದರೆ 200 ಸೈನಿಕರನ್ನ ಕೊಲ್ಲಲಾಗಿದೆ ಅನ್ನೋಂಥದ್ದನ್ನು ಒಂದು ಮಾಹಿತಿಯನ್ನು ಬಂದಿದೆ. ಸ್ನೇಹಿತರೆ, ಇನ್ನೊಂದು ಮುಖ್ಯವಾದಂಥ ವಿಷಯ ಏನಪ್ಪ ಅಂತಂದರೆ, ಇವರ ದಾಳಿ ಏನು ಅನ್ಕೊಂಡಿದ್ರು ಅಂದರೆ, ನಾವು ಮಹಾಶಕ್ತಿ, ಸೈನ್ಯ ಶಕ್ತಿ ನಾವು ಪ್ರಬಲವಾಗಿದ್ದೀವಿ, 4 ಕೋಟಿ ಜನಸಂಖ್ಯೆ ಇರುವಂಥ ಅಫ್ಘಾನಿಸ್ತಾನ ಏನು ಮಾಡ್ಕೊಳ್ಳುತ್ತೆ ಅನ್ನುವಂಥ ಅಹಮ್ಮಿನಿಂದನೇ ಇದು ದಾಳಿಯನ್ನು ಮಾಡಿರೋಂಥದ್ದು. ಇಲ್ಲಿ ನೀವೆಲ್ಲ ಒಂದು ವಿಷಯ ನೆನ್ಪಿಟ್ಕೋಬೇಕು, ಪ್ರಪಂಚದ ಒಂದು ಸಮಾಧಿ, ಗ್ರೇವ್ ಯಾರ್ಡ್ ಅಂತಲೇ ಕರೀತಾರೆ ಅಫ್ಘಾನಿಸ್ತಾನವನ್ನು. ಯಾಕೆಂದರೆ ಇಲ್ಲಿ ಅಮೇರಿಕನ್ನರು ಕೂಡ ಮಡ್ದಿದ್ದಾರೆ, ರಷ್ಯನ್ನರು ಕೂಡ ಮಡ್ದಿದ್ದಾರೆ. ಅಂತಹ ಒಂದು ಕಣಿವೆ ಗುಡ್ಡಗಳಿರುವಂತಹ ಒಂದು ಜಾಗ ಇದು. ಇದು ಎಲ್ಲ ವಿಷಯಕ್ಕೂ ತುಂಬ ಇಂಪಾರ್ಟೆಂಟು. ಅಂದರೆ ಇಲ್ಲಿ ವ್ಯಾಪಾರಕ್ಕಾಗಲಿ, ಆಮೇಲೆ ಪ್ರಪಂಚದ ಹಲವು ದೇಶಗಳಲ್ಲಿ ಶಾಂತಿ ನೆಲೆಸಬೇಕು ಅಂದರೆ ಅಫ್ಘಾನಿಸ್ತಾನದಲ್ಲಿ ಶಾಂತಿ ಇರಬೇಕು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ರೀಸೆಂಟಾಗಿ ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾದೊಂದಿಗೆ ಒಂದು ಒಪ್ಪಂದ ಆಗಿದೆ. ಅಂದರೆ ಏನು, ಅವೆರಡರ ಮಧ್ಯೆ ಸೈನ್ಯ ಒಪ್ಪಂದನೇ ಆಗಿದೆ. ಈಗ ಅದ್ರ ಮೇಲೆ ದಾಳಿ ಆದರೆ ಇದು ಬರಬೇಕು, ಇದ್ರ ಮೇಲೆ ದಾಳಿ ಆದರೆ ಅದು ಬರಬೇಕು. ಆದರೆ ಈ ಒಂದು ಸಂದರ್ಭದಲ್ಲಿ ಸೌದಿ ಅರೇಬಿಯಾ ಮತ್ತು ಕತಾರ್ ಏನು ಮಾಡ್ತಾ ಇದ್ದಾವೆ ಅಂದರೆ, ದಯವಿಟ್ಟು ನೀವಿಬ್ಬರು ಶಾಂತಿಯಿಂದ ಇರ್ರಿ ಅಂತಂದು ಶಾಂತಿ ಒಪ್ಪಂದವನ್ನು ಮಾಡೋದಕ್ಕೆ ಬರ್ತಾ ಇದೆ. ಆದರೆ ನೀವಿಲ್ಲಿ ಗಮನಿಸಬೇಕಾದಂಥ ವಿಷಯ ಅಂದರೆ ಆ ಒಪ್ಪಂದ ಎಲ್ಲಿ ಹೋಯಿತು ಅಂತಂದು. ಯಾಕಂದರೆ ಈಗ ದಾಳಿ ಆಗಿರೋದಂತೂ ನಿಜ, ಪಾಕಿಸ್ತಾನದ 200 ಸೈನಿಕರು ಸತ್ತೋಗಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಆ ದೇಶದ ಪರವಾಗಿ ಬರಬೇಕಿತ್ತು. ಆದರೆ ಇವತ್ತು ಪಾಕಿಸ್ತಾನಿಗರು ಅರ್ಥ ಮಾಡ್ಕೋಬೇಕಾಗಿರೋದು, ಪ್ರಪಂಚ ಇವರ ಸೈನ್ಯವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳೋಕೆ ನೋಡ್ತಾರೆ, ತಮ್ಮ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋಕೆ ನೋಡ್ತಾರೆ ಹೊರತು ಇವರ ಆಪತ್ಕಾಲಕ್ಕೆ ಯಾರೂ ಬರೋದಿಲ್ಲ ಅನ್ನುವಂಥದ್ದನ್ನು ಇದು ಅರ್ಥ ಮಾಡ್ಕೋಬೇಕು. ಚೀನಾ ಏನಾರು ಇವ್ರ ಪರವಾಗಿ ಬರುತ್ತೆ ಅಂದರೆ ಇವರ ಸ್ವಹಿತಾಸಕ್ತಿ ಇದೆ ಚೈನಾದ್ದು, ಅದಕ್ಕೆ ಅದು ಬರುತ್ತೆ ಬಿಟ್ಟರೆ ಇವ್ರದ್ದೇನು ಆಜನ್ಮ ಮಿತ್ರ ಅಂತಂದು ಏನು ಇವ್ರು ಬರೋದಿಲ್ಲ. ಹಾಗಾಗಿ ಈ ಒಂದು ಎಲ್ಲ ವಿಷಯಗಳನ್ನು ನೆನ್ಪಿಟ್ಕೊಳ್ಳೋಂಥದ್ದು ಬಹಳ ಮುಖ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಭಾರತ ಒಂದು ಮಹಾನ್ ಶಕ್ತಿಯಾಗಿರೋದ್ರಿಂದ ಭಾರತದ ಮೇಲೆ ಈ ಒಂದು ಪಾಕಿಸ್ತಾನ ದಾಳಿ ಮಾಡಿದಾಗ ಆ ದಾಳಿಗೆ ಚೈನಾ ಸಪೋರ್ಟ್ ಕೊಟ್ಟಾಗಲೂ ಕೂಡ ಭಾರತ ಅದನ್ನು ಮೆಟ್ಟಿ ನಿಲ್ತು. ಆಮೇಲೆ ಭಾರತ ಇವಾಗ ಖಂಡಿಸ್ತಾ ಇದೆ ಯಾವುದನ್ನು, ಏನು ಈ ದಾಳಿ ಏನು ನಡೀತಾ ಇದೆಯಲ್ಲ, ಅಫ್ಘಾನಿಸ್ತಾನದ ಮೇಲೆ ಆ ರೀತಿ ದಾಳಿ ಮಾಡಬಾರ್ದು ಅಂತಂದು ಪಾಕಿಸ್ತಾನದ ವಿರುದ್ಧ ಭಾರತ ಖಂಡಿಸ್ತಾ ಇದೆ. ಖಂಡಿತ ಇದು ಕೂಡ ಸತ್ಯ. ಯಾಕಂದರೆ ಅವರ ಒಂದು ಇಂಟರ್ನಲ್ ಪಾರ್ಟ್ ಒಳಗಡೆ ಹೋಗಿ ಇವರು ದಾಳಿ ಮಾಡ್ತಾರೆ ಅಂತಂದರೆ ಅವರಿಗೆ ಒಂದು ಯುದ್ಧಕ್ಕೆ ಆಹ್ವಾನ ಕೊಟ್ಟ ಹಾಗೆಯೇ ಅದರ ಪರಿಣಾಮವನ್ನು ಇವತ್ತು ಪಾಕಿಸ್ತಾನ ಅನುಭವಿಸ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತೊಂದು ಇನ್ನೊಂದು ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ thank you one and all. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.